ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಆಗಸ್ಟ್ 12ನೇ ತಾರೀಕು ಮಂಗಳವಾರದಂದು ತುಂಬಾನೇ ಶಕ್ತಿಶಾಲಿಯಾದ ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಂದಿದೆ. ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯು ಬೇರೆ ಎಲ್ಲ ಸಂಕಷ್ಟಿಗಿಂತ ತುಂಬಾನೇ ವಿಶೇಷವಾಗಿದೆ. ವರ್ಷದಲ್ಲಿ ಬರುವ ಎಲ್ಲ ಸಂಕಷ್ಟಿ ವ್ರತವನ್ನ ಮಾಡುವುದಕ್ಕಿಂತ ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ವ್ರತವನ್ನ ಮಾಡುವುದು ಎಲ್ಲ ಸಂಕಷ್ಟಿಯ ವ್ರತಕ್ಕೂ ಕೂಡ ಸಮ ಆಗಿರುತ್ತೆ. ಯಾರಿಗೆಲ್ಲ ಪ್ರತಿ ತಿಂಗಳು ಬರುವಂಥ ಸಂಕಷ್ಟಿಯ ವ್ರತವನ್ನ ಮಾಡುವುದಕ್ಕೆ ಆಗಲ್ಲ ಅನ್ನುವವರು ತಪ್ಪದೇ ಈ ಒಂದು ಅಂಗಾರಕ ಸಂಕಷ್ಟಿಯ ವ್ರತವನ್ನ ಮಾಡಿ. ಎಲ್ಲ ಸಂಕಷ್ಟಗಳಿಗೂ ಕೂಡ ಈ ಒಂದು ಸಂಕಷ್ಟಿ ವ್ರತವು ಸಮ ಆಗಿರುತ್ತೆ. ಹಾಗಾಗಿ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯು ತುಂಬಾನೇ ವಿಶೇಷವಾಗಿದೆ. ಜೊತೆಗೆ ಮಂಗಳವಾರ ಬಂದಿರುವುದರಿಂದ ಈ ಸಂಕಷ್ಟಿಯ ವ್ರತವನ್ನ ಅಂಗಾರಕ ಸಂಕಷ್ಟಹರ ಚತುರ್ಥಿ ಎಂದು ಕರೆಯುತ್ತಾರೆ. ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನದಂದು ತುಂಬಾನೇ ಶಕ್ತಿಯುತವಾಗಿರುತ್ತೆ. ಹಾಗಾಗಿ ನಾವು ಆ ದಿನ ಈ ಒಂದು ಕೆಲಸವನ್ನ ಮಾಡುವುದರಿಂದ ನಮ್ಮ ಹಣಕಾಸಿನ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಜೊತೆಗೆ ಸಾಲಬಾಧೆ ಇದ್ದರೆ ಅದು ಕೂಡ ನಿವಾರಣೆಯಾಗುತ್ತದೆ. ಹಾಗೇನೆ ಎಲ್ಲ ಕಷ್ಟಗಳ ನಿವಾರಣೆಗಾಗಿ ಕೂಡ ನಾವು ತಪ್ಪದೆ ಈ ಒಂದು ಸರಳವಾದ ಕೆಲಸವನ್ನ ಆ ದಿನ ಪೂಜೆ ಮಾಡುವ ಸಮಯದಲ್ಲಿ ಗಣಪತಿಯ ಮುಂದೆ ಮಾಡಿದರೆ ಖಂಡಿತವಾಗಿಯೂ ಕೂಡ ಶೀಘ್ರ ಫಲ ಅನ್ನೋದು ನಮಗೆ ಪ್ರಾಪ್ತಿಯಾಗುತ್ತದೆ. ಅದು ಹೇಗೆ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನ ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಗಣಪತಿಯ ಪೂಜೆಯನ್ನ ಮಾಡಬೇಕು. ಗಣಪತಿಯ ವಿಗ್ರಹ ಇದೆ ಅಂತ ಅನ್ನುವವರು ಆ ದಿನ 2 ದೀಪಗಳನ್ನು ಹಚ್ಚಿಟ್ಟು ಒಂದು ತಟ್ಟೆಯಲ್ಲಿ ಗಣಪತಿಯನ್ನ ಇಟ್ಟು ಗಣಪತಿಗೆ ಮೊದಲಿಗೆ ಅಭಿಷೇಕವನ್ನ ಮಾಡಬೇಕು. 5 ವಸ್ತು ಅಥವಾ 9 ವಸ್ತುವಿನಿಂದ ಗಣಪತಿಗೆ ಅಭಿಷೇಕವನ್ನ ಮಾಡಬೇಕು. ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು, ಹಸುವಿನ ತುಪ್ಪ, ಹೀಗೆ ಎಲ್ಲ ವಸ್ತುಗಳಿಂದ 5 ಅಥವಾ 9 ವಸ್ತುಗಳಿಂದ ಗಣಪತಿಗೆ ಅಭಿಷೇಕವನ್ನು ಮಾಡಿದ ನಂತರ ಆ ಗಣಪತಿಯ ವಿಗ್ರಹವನ್ನ ನೀರಿನಿಂದ ಮತ್ತೊಮ್ಮೆ ಸ್ವಚ್ಛ ಮಾಡಿ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸಿ ಪೂಜೆಯನ್ನ ಮಾಡಬೇಕು. ಗಣಪತಿಯ ವಿಗ್ರಹ ಇಲ್ಲ ಅಂತ ಅನ್ನುವವರು ಗಣಪತಿಯ ಫೋಟೋ ಇಟ್ಟು ಕೂಡ ಪೂಜೆಯನ್ನ ಮಾಡಬೇಕು. ಫೋಟೋನೂ ಸಹ ಇಲ್ಲ ಅನ್ನುವವರು ಅರಿಶಿನದಿಂದ ಅಥವಾ ಹಸುವಿನ ಸಗಣಿಯಿಂದ ಕೂಡ ಗಣಪನನ್ನ ಮಾಡಿಟ್ಟು ಆ ದಿನ ಪೂಜೆಯನ್ನ ಸಲ್ಲಿಸಬಹುದು. ಒಂದು ಟೇಬಲ್ ಅಥವಾ ಮಣೆಯ ಮೇಲೆ ರಂಗೋಲಿಯನ್ನ ಹಾಕಿ ರಂಗೋಲಿಯ ಮೇಲೆ ಒಂದು ಪುಟ್ಟದಾದ ತಟ್ಟೆ ಅಥವಾ ಒಂದು ಬಾಳೆ ಎಲೆ ಅಥವಾ ಒಂದು ವೀಳ್ಯದೆಲೆಯನ್ನು ಕೂಡ ಇಡಬಹುದು. ಅದರ ಮೇಲೆ ಅಕ್ಕಿಯನ್ನ ಹರಡಿ ಅಕ್ಕಿಯಲ್ಲಿ ಸ್ವಸ್ತಿಕ್ ಚಿತ್ರವನ್ನ ನಿಮ್ಮ ಕೈಯ ಬೆರಳಿನಿಂದ, ಉಂಗುರದ ಬೆರಳಿನಿಂದ ಬರೆದು ಅರಿಶಿನ, ಕುಂಕುಮ, ಅಕ್ಷತೆಯನ್ನ ಹಾಕಿ ಅಲ್ಲಿ ಗಣಪತಿಯ ವಿಗ್ರಹವನ್ನ ಇಡಬಹುದು. ಗಣಪತಿಯ ವಿಗ್ರಹ ಇಲ್ಲ ಅನ್ನುವವರು ಹಸುವಿನ ಸಗಣಿ ಅಥವಾ ಅರಿಶಿನದಿಂದ ಕೂಡ ಗಣಪನನ್ನ ಮಾಡಿಡ್ಬೋದು. ಗಣಪನಿಗೆ ಅರಿಶಿನ ಕುಂಕುಮಗಳನ್ನ ಇಟ್ಟು ಶ್ರೀಗಂಧವನ್ನ ಹಚ್ಚಿ ಹಾಗೇನೆ 5 ಎಳೆಯ ಅಂಗ್ನೂಲನ್ನ ಹಾಕಬೇಕು. ಜೊತೆಗೆ ಗೆಜ್ಜೆ ವಸ್ತ್ರವನ್ನು ಕೂಡ ತಪ್ಪದೇ ಹಾಕಬೇಕು. ಜೊತೆಗೆ ಹೂಗಳಿಂದ ಅಲಂಕಾರವನ್ನ ಮಾಡಿ, ಹಾಗೇನೆ ಎಷ್ಟೇ ಹೂಗಳಿಂದ ಅಲಂಕಾರವನ್ನ ಮಾಡಿದರೂ ಕೂಡ ಮುಖ್ಯವಾಗಿ ಗಣಪತಿಗೆ ಗರಿಕೆಯನ್ನ ಇಡಲೇಬೇಕು. ಅದರಲ್ಲೂ 21 ಗರಿಕೆಯನ್ನ ಇಡುವುದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. 21 ಗರಿಕೆಗಳನ್ನ ಒಂದು ದಾರದಲ್ಲಿ ಕಟ್ಟಿ ಗಣಪತಿಗೆ ಅರ್ಪಿಸಿ, ಯಾವುದಾದ್ರೂ ಒಂದು ನೈವೇದ್ಯವನ್ನ ಅರ್ಪಿಸಿ, ಒಂದು ಲೋಟ ಹಾಲಾಗಿರ್ಬೋದು, ಕೊಬ್ಬರಿ, ಸಕ್ಕರೆ, ಕಡಲೆ ಯಾವುದಾದ್ರೂ ಒಂದು ನೈವೇದ್ಯವನ್ನ ತಪ್ಪದೆ ಅರ್ಪಿಸಿ. ಜೊತೆಗೆ ಪಂಚಾಮೃತವನ್ನು ಕೂಡ ನೀವು ನೈವೇದ್ಯವಾಗಿ ಮಾಡಿ ಇಡ್ಬೋದು. ಒಂದು ನೈವೇದ್ಯವನ್ನ ಅರ್ಪಿಸಿ ದೀಪವನ್ನ ಹಚ್ಚಿ ಪೂಜೆ ಮಾಡಬೇಕು. ನಂತರ ಅರ್ಚನೆಯನ್ನ ಮಾಡಬೇಕು.
ಅರ್ಚನೆಗೆ ಗರಿಕೆ ಮತ್ತು ಹೂವಿನ ದಳಗಳು ಬರ್ತಾವಲ್ಲ, ಹೂವಿನ ಪೆಟಲ್ಸು ಮತ್ತು ಸ್ವಲ್ಪ ಅಕ್ಷತೆಯನ್ನು ತಗೋಬೇಕು. ಅರ್ಚನೆಯನ್ನು ಮಾಡಬೇಕಾದರೆ ಗಣಪತಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ಗಣಪತಿಗೆ ಅರ್ಚನೆಯನ್ನು ಮಾಡಬೇಕು. ಸ್ವಲ್ಪ ಅಕ್ಷತೆ, ಸ್ವಲ್ಪ ಹೂವು, ಸ್ವಲ್ಪ ಗರಿಕೆ ಇಷ್ಟನ್ನು ಕೂಡ ಕೈಯಲ್ಲಿ ತೆಗೆದುಕೊಂಡು ಗಣೇಶನ ಅಷ್ಟೋತ್ತರವನ್ನು ಹೇಳಿಕೊಂಡು ಗಣಪತಿಯ ಹತ್ತಿರ ಅದನ್ನೆಲ್ಲವನ್ನು ಕೂಡ ಹಾಕಬೇಕು. ಅರ್ಚನೆ ಮಾಡಿದ ನಂತರ ಮಂಗಳಾರತಿಯನ್ನು ಮಾಡಿ. ಇದಿಷ್ಟು ಕೂಡ ಸಂಕಷ್ಟಹರ ಚತುರ್ಥಿಯ ದಿನದಂದು ಸರಳವಾಗಿ ಪೂಜೆ ಮಾಡುವಂಥದ್ದು. ಪ್ರತಿ ಸಂಕಷ್ಟಹರ ಚತುರ್ಥಿಯ ದಿನದಂದು ಯಾವ ರೀತಿಯಾಗಿ ಪೂಜೆ ಮಾಡ್ತೀರೋ ಅದೇ ರೀತಿಯಾಗಿ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನದಂದು ಕೂಡ ಪೂಜೆಯನ್ನು ಮಾಡಬೇಕು. ಇನ್ನು ಎಲ್ಲ ಕಷ್ಟಗಳ ನಿವಾರಣೆಗಾಗಿ ಸಂಕಷ್ಟಹರ ಚತುರ್ಥಿಯ ದಿನದಂದು ಗಣಪತಿಗೆ ಮುಡುಪು ಕಟ್ಟುವ ಒಂದು ಸಂಪ್ರದಾಯ ಇದೆ. ಈ ಮುಡುಪನ್ನು ಕಟ್ಟುವುದರಿಂದ ಎಲ್ಲ ಕಷ್ಟಗಳು ಕೂಡ ನಿವಾರಣೆಯಾಗುತ್ತದೆ ಅನ್ನುವ ಒಂದು ನಂಬಿಕೆ ಇದೆ. ಹಾಗೆಯೇ ತುಂಬಾ ಒಂದು ಪವರ್ಫುಲ್ ಆಗಿರುವಂಥ ಮುಡುಪು ಅಂತಲೇ ಹೇಳ್ಬೋದು. ಈ ಗಣಪತಿಯ ಮುಡುಪನ್ನು ಕಟ್ಟೋದಕ್ಕೆ ಮೊದಲಿಗೆ ಒಂದು ಹಳದಿ ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಬೇಕು. ಹಳದಿ ಬಣ್ಣದ ವಸ್ತ್ರ ಇಲ್ಲ ಅಂದರೆ ಬಿಳಿ ಬಣ್ಣದ ವಸ್ತ್ರಕ್ಕೇನೆ ನೀವು ಸ್ವಲ್ಪ ಅರಿಶಿನವನ್ನು ನೀರಿನಲ್ಲಿ ಕಲಸಿ ಸಂಪೂರ್ಣವಾಗಿ ಆ ಬಟ್ಟೆಗೆ ಹಚ್ಚಿ ಹಳದಿ ಬಣ್ಣವನ್ನಾಗಿ ಮಾಡಿಕೊಂಡು ಅದನ್ನು ಕೂಡ ಉಪಯೋಗ ಮಾಡ್ಬೋದು. ಹಳದಿ ಬಣ್ಣದ ಬಟ್ಟೆಯಲ್ಲಿ ನಿಮ್ಮ ಕೈಯ 5 ಇಡಿಯಷ್ಟು ಅಕ್ಕಿಯನ್ನು ಹಾಕಬೇಕು. ಇದೇ ಅಕ್ಕಿ ಹಾಕಬೇಕು ಅಂತ ಏನಿಲ್ಲ, ಯಾವುದಾದ್ರೂ ಅಕ್ಕಿ ಆಗಿರಲಿ, ಆದರೆ ನಿಮ್ಮ ಕೈಯ 5 ಇಡಿಯಷ್ಟು ಅಕ್ಕಿಯನ್ನು ಹಳದಿ ಬಣ್ಣದ ಬಟ್ಟೆಯ ಒಳಗೆ ಹಾಕಿ ನಂತರ ಅರಿಶಿನ ಕುಂಕುಮವನ್ನು ಇಡಿ. ಅರಿಶಿನ ಕುಂಕುಮದ ಪ್ಯಾಕೆಟ್ ಸಹ ಇಡಬಹುದು. ಜೊತೆಗೆ 5 ಬಟ್ಟಲು ಅಡಿಕೆಯನ್ನು ಇಡಬೇಕು. ಹಾಗೆಯೇ ಒಂದು ಕೊಬ್ಬರಿ ಬಟ್ಟಲನ್ನು ಇಡಬೇಕು. ಜೊತೆಗೆ 5 ಒಣ ಖರ್ಜೂರವನ್ನು ಸಹ ನಾನಿಲ್ಲಿ ಇಡ್ತಾ ಇದ್ದೀನಿ. ಹಾಗೆಯೇ ದಕ್ಷಿಣೆಯನ್ನು ಇಡಬೇಕು. 21 ರೂಪಾಯಿ ದಕ್ಷಿಣೆಯನ್ನು ಇಡ್ತಾರೆ. ಕೆಲವೊಬ್ಬರು 11 ರೂಪಾಯಿ ದಕ್ಷಿಣೆಯನ್ನು ಕೂಡ ಇಡ್ತಾರೆ. ನಾನಿಲ್ಲಿ 21 ರೂಪಾಯಿ ದಕ್ಷಿಣೆಯನ್ನು ಇಡ್ತಾ ಇದ್ದೀನಿ. ನಂತರ ಇದನ್ನು ಗಂಟು ಕಟ್ಟಬೇಕು. ಅಂದರೆ ಟೈಟಾಗಿ ಒಂದು ದಾರದಿಂದ ಗಂಟು ಕಟ್ಟಿ ಅದನ್ನು ಬರೀ ನೆಲದ ಮೇಲೆ ಇಡಬಾರ್ದು. ಒಂದು ಪ್ಲೇಟಲ್ಲಿ ಅದನ್ನು ಇಟ್ಟು ದೇವರ ಮನೆಯಲ್ಲಿ ನೀವು ಸಂಕಷ್ಟಿ ಅಂದರೆ ಗಣಪತಿಯ ಪೂಜೆಯನ್ನು ಮಾಡಿರ್ತೀರಲ್ಲ, ಅದರ ಬಲಭಾಗದಲ್ಲಿ ಇಟ್ಟು ಆ ಗಂಟಿಗೆ ಅರಿಶಿನ ಕುಂಕುಮ ಮತ್ತು ಹೂವನ್ನು ಇಟ್ಟು ಧೂಪ ದೀಪವನ್ನು ತೋರಿಸಿ ಪೂಜೆಯನ್ನು ಮಾಡಬೇಕು. ಇನ್ನು ಎರಡು ರೀತಿಯಾಗಿ ಮುಡುಪನ್ನು ಮಾಡ್ತಾರೆ. ಒಂದು, ಸಂಕಷ್ಟಹರ ಚತುರ್ಥಿಯ ಮಾರನೇ ದಿನದಂದು ಈ ಮುಡುಪನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯ ಹತ್ತಿರ ಇರುವ ಗಣಪತಿಯ ದೇವಸ್ಥಾನಕ್ಕೆ ಕೊಡಬೇಕು, ಅಂದರೆ ಅಲ್ಲಿರುವ ಅರ್ಚಕರಿಗೆ ಕೊಡಬೇಕು. ಆ ರೀತಿಯಾಗಿ ನೀವು ಮಾರನೇ ದಿವಸನೇ ಅಂದರೆ ಒಂದು ದಿನ ಮಾತ್ರ ಮುಡುಪನ್ನು ಮನೆಯಲ್ಲಿ ಇಟ್ಕೊಳ್ತೀರಾ ಅನ್ನೋದಾದರೆ ಈ ಮುಡುಪಿನ ಒಳಗೆ ನಾನು ಹೇಳಿದಂಥ ಈ ಎಲ್ಲ ವಸ್ತುಗಳ ಜೊತೆಗೇನೆ 2 ವೀಳ್ಯದೆಲೆಯನ್ನು ಸಹ ಇಡಬೇಕು, ಜೊತೆಗೆ ಒಂದು ಹೂವನ್ನು ಸಹ ಇಡಬೇಕು. ಇಲ್ಲ 21 ದಿನಗಳ ಕಾಲ ಮನೆಯಲ್ಲಿ ಇಟ್ಟುಕೊಂಡು ಪೂಜೆಯನ್ನು ಮಾಡ್ತೀನಿ ಅಂತ ಅನ್ನುವವರು ವೀಳ್ಯದೆಲೆ ಮತ್ತು ಹೂವನ್ನು ಇಡೋದಕ್ಕೆ ಹೋಗಬೇಡಿ. ಏಕೆಂದರೆ ಅದು 21 ದಿನಗಳ ಒಳಗೆ ಅದು ಕೊಳೆತೋಗಿ ಅಕ್ಕಿ ಮತ್ತು ಬೇರೆ ಎಲ್ಲ ವಸ್ತುಗಳು ಹಾಕಿರ್ತೀವಲ್ಲ ಎಲ್ಲವೂ ಕೂಡ ಕೆಟ್ಟು ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ವೀಳ್ಯದೆಲೆ ಮತ್ತು ಹೂವನ್ನು 21 ದಿನಗಳ ಕಾಲ ಇಟ್ಕೊಳ್ಳೋರು ಹಾಕೋದಕ್ಕೆ ಹೋಗಬೇಡಿ. ಕೆಲವೊಬ್ಬರು ಇಡ್ತಾರೆ, ಅದೆಲ್ಲ ಅವರ ಪದ್ಧತಿಗೆ ಬಿಟ್ಟಿದ್ದು. ನಮ್ಮ ಮನೆಯಲ್ಲಿ 21 ದಿನಗಳ ಕಾಲ ಇಟ್ಕೊತೀವಿ ಅಂದರೆ ಅದಕ್ಕೆ ಹೂವು ಮತ್ತು ವೀಳ್ಯದೆಲೆಯನ್ನು ಇಡೋದಿಲ್ಲ.
ಸೊ ನಾವು 21 ದಿನಗಳ ಕಾಲ ಇಟ್ಕೊತೀವಿ ಅಂದರೆ ಪ್ರತಿನಿತ್ಯವೂ ಕೂಡ ಅದಕ್ಕೆ ಧೂಪ ದೀಪಗಳನ್ನು ತೋರಿಸಿ ಪೂಜೆಯನ್ನು ಮಾಡಬೇಕು. ಹಾಗೆಯೇ ಆ 21 ದಿನಗಳ ಕಾಲ ಮನೆಯಲ್ಲಿ ನಾನ್ ವೆಜ್ಜನ್ನು ತಿನ್ನೋ ಹಾಗಿಲ್ಲ. ಈ ಮುಡುಪನ್ನು ಗಣಪತಿಯ ಬಲಭಾಗದಲ್ಲಿ ಇಟ್ಟು ನೀವು ನಿಮ್ಮ ಕಷ್ಟಗಳ ನಿವಾರಣೆಯಾಗಿ ಒಂದು ಪ್ರಾರ್ಥನೆಯನ್ನ ಮಾಡಬೇಕು. ಅಂದರೆ ನಿಮಗೆ ಯಾವ ಕಷ್ಟಗಳು ಇದೆ, ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗಬೇಕಾ, ಒಟ್ಟಾರೆಯಾಗಿ ಯಾವ ಕಷ್ಟಗಳ ನಿವಾರಣೆಗಾಗಿ ಈ ಮುಡುಪನ್ನು ಕಟ್ತಾ ಇದ್ದೀರೋ ಆ ಕಷ್ಟಗಳನ್ನು ಗಣಪತಿಯ ಮುಂದೆ ಪ್ರಾರ್ಥನೆಯನ್ನ ಮಾಡಿಕೊಂಡು ಈ ಮುಡುಪಿಗೆ ಪೂಜೆಯನ್ನ ಸಲ್ಲಿಸಬೇಕು. 21 ದಿನಗಳ ಕಾಲ ಮನೆಯಲ್ಲಿ ಈ ಮುಡುಪನ್ನು ಇಟ್ಕೊಂಡಿದ್ರೆ ಖಂಡಿತವಾಗಿಯೂ ಕೂಡ ನನಗೆ ಗೊತ್ತಿರೋ ಪ್ರಕಾರ ನೀವು ಯಾವ ಸಮಸ್ಯೆಯನ್ನ ಹೇಳಿಕೊಂಡು ಯಾವ ಕೆಲಸ ಆಗಬೇಕು ಅಂತ ಹೇಳಿ ಮುಡುಪನ್ನ ಕಟ್ಟಿರ್ತೀರೋ 21 ದಿನಗಳ ಒಳಗೆ ಆ ಸಮಸ್ಯೆ ಅನ್ನೋದು ನಿವಾರಣೆ ಆಗುತ್ತೆ. ನಿಮಗೆ ಯಾವ ಕೆಲಸ ಆಗಬೇಕಾಗಿದೆಯೋ ಆ ಕೆಲಸ ಖಂಡಿತವಾಗಿಯೂ ಕೂಡ ಆಗುತ್ತೆ. ಇನ್ನು 21 ದಿನಗಳ ಕಾಲ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನುವವರು ಸಂಕಷ್ಟಹರ ಚತುರ್ಥಿಯ ಮಾರನೇ ದಿನ ಅದನ್ನು ತೆಗೆದುಕೊಂಡು ಹೋಗಿ ಗಣಪತಿಯ ದೇವಸ್ಥಾನಕ್ಕೆ ಅಲ್ಲಿರುವಂಥ ಅರ್ಚಕರಿಗೆ ಆ ಮುಡುಪನ್ನು ಕೊಟ್ಟು ಬರ್ಬೋದು. ಜೊತೆಗೆ ಸಂಕಷ್ಟಹರ ಚತುರ್ಥಿಯ ದಿನದಂದು ಉಪವಾಸದ ವ್ರತವನ್ನು ಕೂಡ ಮಾಡಬೇಕು. ಆಗಲೇ ನಮಗೆ ಒಂದು ಪೂಜೆಯ ಪೂರ್ಣ ಫಲ ಅನ್ನೋದು ಸಿಗುವಂಥದ್ದು. ಆ ದಿನ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೂಡ ಉಪವಾಸವಿರಬೇಕು. ಮೊದಲೇ ಉಪವಾಸದ ಪೂಜೆಯನ್ನು ಮಾಡೋದಕ್ಕಿಂತ ಮುಂಚಿತವಾಗಿಯೇ ಉಪವಾಸದ ಸಂಕಲ್ಪವನ್ನು ಮಾಡಿಕೊಂಡು ನೀವು ಉಪವಾಸವನ್ನು ಇರಬೇಕು. ನೀವು ಏನನ್ನು ಕೂಡ ಸೇವನೆಯನ್ನು ಮಾಡಬಾರ್ದು. ಹಾಲು ಮತ್ತು ಹಣ್ಣನ್ನು ಸೇವನೆಯನ್ನು ಮಾಡಬೇಕು. ಅದರಲ್ಲೂ ಅನ್ನದ ಐಟಮ್ಸ್ ಆಗಿರ್ಬೋದು, ಹಾಗೆಯೇ ಬೇಯಿಸಿದ ಪದಾರ್ಥಗಳನ್ನು ಆ ದಿನ ತಿನ್ನಲೇಬಾರದು. ಇನ್ನು ರಾತ್ರಿಯ ಸಮಯದಲ್ಲಿ ಚಂದ್ರನ ದರ್ಶನವನ್ನು ಮಾಡಿದ ನಂತರ ಉಪವಾಸವನ್ನು ಕೈಬಿಟ್ಟು ಊಟವನ್ನು ಮಾಡಬೇಕು. ಚಂದ್ರನ ದರ್ಶನ ಆಗಲಿಲ್ಲ ಅಂದರೆ ಚಂದ್ರ ಕಾಣಿಸ್ತಿಲ್ಲ ಅಂದರೆ ನೀವು ಒಂದು ತಟ್ಟೆಯಲ್ಲಿ ಅಕ್ಕಿ ಹಿಟ್ಟಿನಿಂದ ಅಥವಾ ಅಕ್ಕಿಯಿಂದ ಚಂದ್ರನ ಆಕೃತಿಯನ್ನು ಬರೆದು ಅದಕ್ಕೆ ಅರಿಶಿಣ ಕುಂಕುಮವನ್ನು ಇಟ್ಟು ಹೂವನ್ನು ಇಟ್ಟು ಅಲ್ಲಿ ಪೂಜೆಯನ್ನು ಸಲ್ಲಿಸಿ ನಂತರ ನೀವು ಊಟವನ್ನು ಮಾಡ್ಬೋದು. ಉಪವಾಸದ ವ್ರತವನ್ನು ಮಾಡ್ತಾ ಇದ್ದೀನಿ ಸಂಕಷ್ಟಿಯ ದಿನ ಅಂದರೆ ತುಂಬಾನೇ ಕಟ್ಟುನಿಟ್ಟಾಗಿ ಆ ದಿನ ಉಪವಾಸವನ್ನು ಮಾಡಬೇಕು. ಹಾಗಾಗಿ ನಿಮ್ಮ ಕೈಲಿ ಆಗುತ್ತೆ ಅನ್ನೋದಾದರೆ ಮಾತ್ರ ನೀವು ಉಪವಾಸವನ್ನು ಕೈಗೊಳ್ಳಿ. ಇನ್ನು ಚಂದ್ರನ ದರ್ಶನ ಮಾಡಿದ ನಂತರ ಊಟವನ್ನು ಮಾಡ್ತಿರಲ್ಲ, ಆಗಲೂ ಕೂಡ ತುಂಬಾನೇ ಲೈಟ್ ಆಗಿರುವಂಥ ಲಘುವಾದ ಆಹಾರವನ್ನೇ ಸೇವನೆ ಮಾಡಬೇಕು. ಅನ್ನದ ಆಹಾರವನ್ನು ಸೇವನೆ ಮಾಡಬಾರ್ದು. ಅವಲಕ್ಕಿ ಅಥವಾ ಉಪ್ಪಿಟ್ಟನ್ನು ಸೇವನೆ ಮಾಡ್ಬೋದು. ಈ ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.